Hi friends, welcome back to my channel. ಉತ್ತರ ಕರ್ನಾಟಕದ ಸ್ಪೆಷಲ್ ಲಂಚ್ ಅಂತ ಹೇಳ್ಬೋದು ನೋಡಿ. ಈ ದೊಣ್ಣೆಮೆಣ್ಸಿನ್ಕಾಯಿ ಸ್ಮಾಲ್ ಇರುತ್ತೆ, ಖಾರ ಖಾರವಾಗಿರುತ್ತೆ. ಹಾಗೆ ಈರುಳ್ಳಿ ಹೂವಿನ ಪಲ್ಯ ಜೋಳದ ರೊಟ್ಟಿ ಜೊತೆ ಬಿಸಿ ಬಿಸಿ ಜೋಳದ ರೊಟ್ಟಿ ಈ ರೀತಿ ಮಾಡಿಕೊಂಡು ಈ ಖಾರ ಖಾರವಾಗಿರುವ ಈ ದೊಣ್ಣೆಮೆಣ್ಸಿನ್ಕಾಯಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಇದು ಜೋಳದ ಜೊತೆ ಈ ಪಲ್ಯ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ, ರುಚಿ ಅಂತೂ ಸೂಪರ್. ಕ್ಯಾಪ್ಸಿಕಮ್ ಇರುತ್ತಲ್ವ, ಇದು ಸ್ಮಾಲ್ ಕ್ಯಾಪ್ಸಿಕಮ್ ಜವಾರಿ ಅಂತ ಹೇಳ್ಬೋದು. ಹಾಗೆ ಈ ಈರುಳ್ಳಿ ಹೂವಿನ ಪಲ್ಯ, ಹಾಗೆ ಈ ಎರಡು ರೀತಿಯ ಈ ಉಪ್ಪಿನಕಾಯಿನ ನಾನು ಆಲ್ರೆಡಿ ಈ ವಿಡಿಯೋ ಶೇರ್ ಮಾಡಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಸೌತೆಕಾಯಿ ಮತ್ತು ಕ್ಯಾರೆಟ್ ಅದ್ರ ಜೊತೆ ಮೊಸರು ಇಟ್ಕೊಂಡು ತಿಂತಾ ಇದ್ದರೆ ಆಹಾ, ಇದರ ರುಚಿ ರಿಯಲಿ ತಿಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿದ ತಕ್ಷಣವೇ ಬಾಯಲ್ಲಿ ನೀರಿಸುವಂತಹ ಈ ಜೋಳದ ರೊಟ್ಟಿಯ ಲಂಚ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಪಲ್ಯ ಜೊತೆ ತಿಂತಾ ಇದ್ದರೆ ಆಹಾ, ತಿಂತಾನೆ ಇರ್ತೀರ. ಅದ್ರ ಜೊತೆ ಈ ಈರುಳ್ಳಿ ಹೂವಿನ ಪಲ್ಯ ತುಂಬ ಸಿಂಪಲ್, ಸರಳವಾಗಿ ಮಾಡ್ಬೋದು, ಆದರೆ ರುಚಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು ನೋಡಿ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಈ ಕ್ಯಾಪ್ಸಿಕಮ್ ಸ್ಮಾಲ್ ಜವಾರಿ ದೊಣ್ಣೆಮೆಣ್ಸಿನ್ಕಾಯಿ, ಇದು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ. ಸೊ ಇಲ್ಲಿ ಕಡಾಯಿಲಿ ನಾನು 4ರಿಂದ 5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸಿಮ್ಮಲ್ಲಿ ಇಟ್ಟಿರ್ತೀನಿ. ಅಷ್ಟರಲ್ಲಿ ಒಂದು 3 ಈರುಳ್ಳಿ ನಾನು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಈ ಕ್ಯಾಪ್ಸಿಕಮ್ ಅಂದರೆ ಈ ದೊಣ್ಣೆಮೆಣ್ಸಿನ್ಕಾಯಿ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದರಲ್ಲಿ 4 ಪೀಸಾಗಿ ಮಾಡ್ಕೋಬೇಕು ಈ ರೀತಿಯಾಗಿ. ಅಂದರೆ ತುಂಬ ಸಿಂಪಲ್, ಸರಳವಾಗಿ ಮಾಡ್ಕೋಬೋದು ನೋಡಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಜಜ್ಜಿಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಕೂಡ ಹಾಕ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹೆಚ್ಚಿರುವಂಥ 3 ಈರುಳ್ಳಿ ನಾನು ಈ ಥರ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಹೇಳಿದ್ನಲ್ಲ ಫ್ರೆಂಡ್ಸ್, ಇದಕ್ಕೆ ಜಾಸ್ತಿ ಮಸಾಲೆ ಏನು ಬೇಕಾಗಿಲ್ಲ, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಹಾಗೆ 2 ಟೊಮೆಟೊನ ಹೆಚ್ಚಿಬಿಟ್ಟು ಉದ್ದಕ್ಕೆ ಹಾಕ್ಕೊಂಡಿದ್ದೀನಿ. ಇದು ಕೂಡ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಆದಮೇಲೆ ಹೆಚ್ಚಿರುವಂತಹ ಈ ದೊಣ್ಣೆಮೆಣ್ಸಿನ್ಕಾಯಿ ಅಂದರೆ ಈ ಕ್ಯಾಪ್ಸಿಕಮ್ ಇದೆ ಅಲ್ವಾ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಜವಾರಿ ದೊಣ್ಣೆಮೆಣ್ಸಿನ್ಕಾಯಿ ಇದು ಖಾರವಾಗಿರುತ್ತೆ, ಸೊ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಅರಿಶಿಣ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಮೊದಲು ಇದನ್ನು ಅಂದರೆ ಉಪ್ಪು ಖಾರ ಎಲ್ಲ ಅದು ಹೀರ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಅದು ಸಿಮ್ಮಲ್ಲಿ ಇಟ್ಟಿರ್ತೀನಿ, ಅದು ಆಗ್ತಾ ಇರುತ್ತೆ. ಹಾಗೆ ಹೇಳಿದ್ನಲ್ವ, ಈ ಈರುಳ್ಳಿ ಹೂವಿನ ಪಲ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಾಗಿ ಹೆಚ್ಕೋಬೇಕು, ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಹೂವಿಂದ ತುಂಬ ಅಂದರೆ ಸ್ವಲ್ಪ ಒಂದು 2 ನಿಮಿಷದಲ್ಲಿ ಆಗುತ್ತೆ ಈ ಪಲ್ಯ. ಚಪಾತಿ ರೊಟ್ಟಿಗೆ ಮಾತ್ರ ಸೂಪರಾಗಿರುತ್ತೆ. ಹೇಗೂ ಈ ಕೆಲವೊಂದು ಸಲ ಸೀಸನ್ನಲ್ಲಿ ನಿಮಗೆ ಸಿಕ್ಕಾಗ ಈ ರೀತಿಯಾಗಿ ನೀವು ಊಟದ ಜೊತೆ ಈ ಥರ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಈರುಳ್ಳಿ ಹೂವನ್ನ. ನಂತರ ಈಗ ಇಲ್ಲಿ ಆ ಪಲ್ಯ ಕೂಡ ನಾನು ಚೆಕ್ ಮಾಡ್ತಾ ಇರ್ತೀನಿ. ಇದಕ್ಕೆ ನೀರೆಲ್ಲ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಇದನ್ನು ಏನಂದರೆ ನಾವು ಟೊಮೆಟೊ ಹಾಕಿದ್ದೀವಲ್ಲ, ಅದೇ ಫ್ಲೇವರಲ್ಲಿ ಅದು ಆ ನೀರಲ್ಲೇ ಅದು ಬೇಯ್ಕೊಳ್ಳುತ್ತೆ. ಸೈಡಲ್ಲಿ ಇಟ್ಟಿದ್ದೀನಿ, ಅದು ಸಿಮ್ಮಲ್ಲೇ ಬೇಯ್ತಾ ಇರುತ್ತೆ. ಇಲ್ಲಿ ಇನ್ನೊಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದರಲ್ಲೂ ಅಷ್ಟೇ ಒಂದು 4ರಿಂದ 5 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡಿದ್ದೀನಿ. 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ, ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಸಾಕು. ಇದಕ್ಕೆ ಜಾಸ್ತಿ ಏನು ಮಸಾಲೆ ಹಾಕುವ ಅವಶ್ಯಕತೆ ಇಲ್ಲ. ತೋರಿಸ್ತೀನಿ ನಿಮಗೆ. ಈಗ ಇದನ್ನು ಹೆಚ್ಚಿರುವಂಥ ಏನು ಈರುಳ್ಳಿ ಹೂವಿದೆ ಅಲ್ಲ, ಇದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಲೋ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಎಲ್ಲ ಅದು ಮಿಕ್ಸ್ ಆಗಬೇಕು. ಅಂದರೆ ಈ ಜಾಸ್ತಿ ಟೈಮ್ ಬೇಕಾಗಿರಲ್ಲ ಫ್ರೆಂಡ್ಸ್. ಇದಕ್ಕೆ ಒಂದು 2ರಿಂದ 3 ನಿಮಿಷ ಹೈ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡಿಕೊಂಡ್ರೆ ಸಾಕು. ಸೈಡಲ್ಲಿ ನೋಡಿ ಆ ಪಲ್ಯ ನಾನೀಗ ಯಾಕಂದರೆ ಅದು ಸೈಡಲ್ಲಿ ಇಟ್ಕೊಂಡು ಇದನ್ನು ನಾನು ಈ ಕಡೆ ಇಟ್ಕೊಂಡು ಚೆಕ್ ಮಾಡ್ತಾ ಇರ್ತೀನಿ. ಸೊ ಇದು ಕೂಡ ರೆಡಿ ಆಗಲಿಕ್ಕೆ ಬಂದಿದೆ. ಈಗ ಏನು ಮಾಡೋಣ ಅಂದರೆ ಎರಡು ಕಡೆ ಅದು ಸ್ವಲ್ಪ ಅಂದರೆ ಬೇಗ ಆಗುತ್ತೆ. ನಾನು ತೋರಿಸಿದ ರೀತಿಯಲ್ಲೇ ನೀವು ಒಮ್ಮೆ ಮಾಡಿ, ಎರಡು ಪಲ್ಯ ಸೇಮ್ ಒಂದೇ ಟೈಮಲ್ಲಿ ಆಗಿಬಿಡುತ್ತೆ. ಸೊ ಈಗ ಸ್ಪ್ರಿಂಗ್ ಆನಿಯನ್ ಪಲ್ಯ ನೋಡಿ, ಸ್ಪ್ರಿಂಗ್ ಆನಿಯನ್ ತುಂಬ ಚೆನ್ನಾಗಿ ರುಚಿ ಇರುತ್ತೆ. ಸೊ ನೋಡಿ, ಈ ಥರ ನಾವು ನೋಡ್ತಾ ಇರ್ಬೋದು, ನಾ ಯಾವುದ್ರಲ್ಲೂ ನೀರು ಯೂಸ್ ಮಾಡೇ ಇಲ್ಲ ಪಲ್ಯಗಳಲ್ಲಿ. ಸೊ ಈಗ ಇದು ಫ್ರೈ ಆದಮೇಲೆ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಮನೆಯಲ್ಲೇ ಮಾಡಿರುವಂಥ ಗರಂ ಮಸಾಲನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಪಲ್ಯ ಈ ಸ್ಪ್ರಿಂಗ್ ಆನಿಯನ್ ಅಥವಾ ಈ ಈರುಳ್ಳಿ ಹೂವಿನ ಪಲ್ಯ ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ. ಚಪಾತಿ ರೊಟ್ಟಿಗೆ ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು. ಸೊ ಈ ಸ್ಪ್ರಿಂಗ್ ಆನಿಯನ್ ಅಥವಾ ಈರುಳ್ಳಿ ಹೂವಿನ ಪಲ್ಯ ರೆಡಿ ಆಯಿತು. ಅದು ಸೈಡಲ್ಲಿ ಇಟ್ಕೊಳ್ತೀನಿ. ಸೊ ಈ ಪಲ್ಯಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸನ್ನು, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್, ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಬಳಸ್ತಾರೆ. ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, 2 ಟೇಬಲ್ ಸ್ಪೂನು ಹುಚ್ಚೆಳ್ಳು ಪುಡಿ ಅಥವಾ ನೈಗರ್ ಸೀಡ್ಸ್ ಪೌಡ್ರ್ ಅಂತ ಹೇಳ್ತಾರೆ. ಸೊ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು 30 ಸೆಕೆಂಡ್ ಅಷ್ಟೇ, ಜಾಸ್ತಿ ಬೇಯಿಸೋಂಗಿಲ್ಲ. ಸೊ ಈ ಪಲ್ಯ ಕೂಡ ರೆಡಿ ಆಯಿತು. ಸೊ ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಎರಡು ಪಲ್ಯಗಳನ್ನು ನಾನು ಸೈಡಲ್ಲಿ ಇಟ್ಕೊಂಡು ಈಗ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಇದು ಜೋಳದ ರೊಟ್ಟಿ ಅಂತ ಹೇಳಿದ್ದೀನಿ, ಮತ್ತು ಜೋಳದ ರೊಟ್ಟಿ ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈಗ ಜೋಳದ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಪಲ್ಯ ಮಾಡ್ಕೊಂಬಿಟ್ಟು ಲಾಸ್ಟಲ್ಲಿ ನಾನು ಜೋಳದ ರೊಟ್ಟಿ ಬಿಸಿ ಬಿಸಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಕಾದಿರೋ ನೀರನ್ನು ನಾನು ಬಿಸಿ ಕುದಿಬೇಕು ನೀರು, ಸುಮ್ಮನೆ ಉಗುರು ಬೆಚ್ಚಗೆ ನೀರೆಲ್ಲ ಹಾಕ್ಕೊಳಕ್ಕೆ ಹೋಗಬಾರ್ದು, ರೊಟ್ಟಿ ಚೆನ್ನಾಗಾಗಲ್ಲ. ಚೆನ್ನಾಗಿ ನೀರು ಕುದ್ದ ನಂತರ ನಾನೀಗ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಲ್ವ, ಇದೇ ರೀತಿಯಾಗಿ ನೀವು ಮಾಡಿಕೊಟ್ರೆ ರೊಟ್ಟಿ ಪರ್ಫೆಕ್ಟಾಗಿ ಬರುತ್ತೆ. ಸೈಡಲ್ಲಿ ನಾನು ಗ್ಯಾಸ್ ಮೇಲೆ ಹಂಚು ಕೂಡ ಇಟ್ಟಿದ್ದೀನಿ, ಹಂಚು ಕೂಡ ಬಿಸಿ ಆಗ್ತಾ ಇರುತ್ತೆ. ಈಗ ನೋಡಿ, ಹಿಟ್ಟು ಸ್ವಲ್ಪ ಅವಶ್ಯಕತೆಗೆ ಬೇಕಾದಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ಹಿಟ್ಟನ್ನು ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಒಣ ಹಿಟ್ಟನ್ನು, ಜೋಳದ ಹಿಟ್ಟನ್ನು ತಗೊಂಡು ಈ ಥರ ರೋಲ್ ಮಾಡಿಕೊಂಡು ಈಗ ನಾನು ತೋರಿಸ್ತೀನಿ ನೋಡಿ. ಕೆಲವರಿಗೆ ರೊಟ್ಟಿ ಬರಲ್ಲ ಅಂತ ಹೇಳಿದರೆ ನೀವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಿಟ್ಟನ್ನು ಕಲಿಸ್ಕೊಂಡು ಮಾಡಿ. ಜೋಳದ ರೊಟ್ಟಿ ಅಥವಾ ಜೋಳ ಗ್ಲೂಟನ್ ಫ್ರೀ, ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ವೇಟ್ ಲಾಸ್ ಮಾಡೋರ್ಗಂತೂ ತುಂಬಾ ಒಳ್ಳೆಯದು. ಜೋಳದ ರೊಟ್ಟಿ ತಿನ್ನಿ, ವೇಟ್ ಲಾಸ್ ಕೂಡ ಆಗುತ್ತೆ ಅಂತ ಹೇಳ್ತಾ ನೋಡಿ, ಇದೇ ರೀತಿಯಾಗಿ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಹೆಚ್ಚಾಗಿ ನಾನು ಜೋಳದ ರೊಟ್ಟಿ ಇದೇ ರೀತಿಯಾಗಿ ತಟ್ಬಿಟ್ಟು ಮಾಡೋದು ನೋಡಿ. ಈಗ ಹಂಚು ಕೂಡ ಅಲ್ಲಿ ಬಿಸಿಯಾಗಿದೆ ಅಂತ ಹೇಳಿದ್ನಲ್ವ, ಈಗ ರೊಟ್ಟಿ ನಾನು ಮಾಡಿಬಿಟ್ಟು ಈಗ ನೋಡಿ ಈ ಥರ ತೊಗೊಂಡ್ಬಿಟ್ಟು ಈಗ ಅದನ್ನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಉಲ್ಟಾ ಮಾಡಿ ಹಾಕಬೇಕು. ಕೆಳಗಡೆ ಹಿಟ್ಟ ಇರುತ್ತಲ್ವ, ಅದನ್ನು ಮೇಲ್ ಬರಬೇಕು. ಆ ಥರ ಹಾಕ್ಕೊಂಡು ಈಗ ಒಂದು ಬಟ್ಟೆ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಬಿಸಿ ನೀರಲ್ಲ, ನಾರ್ಮಲ್ ನೀರನ್ನು ಹಾಕ್ಕೊಂಡು ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಅದ್ರ ಮೇಲೆಲ್ಲ ನೀರನ್ನು ಸ್ಪ್ರೆಡ್ ಮಾಡಬೇಕಾಗತ್ತೆ. ನೀರು ಸ್ಪ್ರೆಡ್ ಮಾಡಿ ಒಂದು 30 ಸೆಕೆಂಡ್ ಸಾಕು. ನಂತರ ಅದನ್ನು ಈ ಥರ ಎರಡೂ ಕಡೆ ಈ ಥರ ಬೇಯಿಸ್ಕೋಬೇಕಾಗತ್ತೆ. ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಿಮ್ಗೆ ಯಾವ ರೀತಿ ಆಗುತ್ತೋ ಆ ರೀತಿಯಾಗಿ ನೀವು ರೊಟ್ಟಿನ ಮಾಡ್ಕೋಬೋದು. ಸೇಮ್ ಅದೇ ರೀತಿಯಾಗಿ ನಾನು ಎಲ್ಲ ಜೋಳದ ರೊಟ್ಟಿನ ಮಾಡಿಕೊಂಡು ಇಟ್ಕೊಳ್ತೀನಿ ನೋಡಿ. ಇದೇ ರೀತಿಯಾಗಿ ನಾನು ಜೋಳದ ರೊಟ್ಟಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಇದು ಅಂದರೆ ಅಕ್ಕಿ ಮಿಕ್ಸ್ ಇಲ್ಲ ಇದರಲ್ಲಿ, ಪ್ಯೂರ್ ಜೋಳದ ಹಿಟ್ಟಿನಿಂದಲೇ ನಾನು ರೊಟ್ಟಿನ ಮಾಡ್ತಾ ಇರೋದು. ಕೆಲವರು ಏನು ಮಾಡ್ತಾರೆ, ಹೊರಗಡೆಯಿಂದ ನೀವು ಜೋಳದ ರೊಟ್ಟಿನ ತೊಗೊಂಡು ತಿಂತೀರ, ಬಟ್ ಅದರಲ್ಲಿ ಅರ್ಧ ಅಕ್ಕಿ ಇದ್ದರೆ ಅರ್ಧ ಮಾತ್ರ ಜೋಳ ಹಾಕಿರ್ತಾರೆ, ತುಂಬ ಮಿಕ್ಸ್ ಮಾಡಿರ್ತಾರೆ. ಹಾಗಾಗಿ ನೀವು ಮನೇಲೇ ಜೋಳ ತಂದು ಕ್ಲೀನ್ ಮಾಡಿ ಸ್ವಲ್ಪ ಸ್ವಲ್ಪನೇ ಅಭ್ಯಾಸ ಮಾಡಿಕೊಂಡು ರೊಟ್ಟಿನ ಮಾಡ್ಬೋದು. ಸೊ ರೊಟ್ಟಿ ಕೂಡ ರೆಡಿ ಆಯಿತು, ಹಾಗೆ ಪಲ್ಯ ಕೂಡ ರೆಡಿ ಆಯ್ತಲ್ವ. ಸೊ ಈಗ ಊಟಕ್ಕೆ ರೆಡಿ ಆಯಿತು. ಸೊ ನೋಡಿ, ಈ ಥರ ಬಿಸಿ ಬಿಸಿ ರೊಟ್ಟಿ, ಅದ್ರ ಜೊತೆ ಈ ಪಲ್ಯಗಳು, ಬಾಯಲ್ಲಿ ನೀರೂರಿಸುವಂತಹ ಪಲ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಖಾರ ಖಾರವಾಗಿರುತ್ತೆ. ಅದ್ರ ಜೊತೆ ಮೊಸರು ಹಾಕ್ಕೊಂಡು ಉಪ್ಪಿನಕಾಯಿ ಇಟ್ಕೊಂಡು ತಿಂತಾ ಇದ್ದರೆ ತಿಂತಾನೆ ಇರ್ತೀರ, ಅಷ್ಟೊಂದು ರುಚಿಯಾದ ಆರೋಗ್ಯಕರವಾದ ರೆಸಿಪಿ. ನೋಡಿ, ಈರುಳ್ಳಿ ಹೂವಿನ ಪಲ್ಯ ಕೂಡ ತುಂಬ ಸುಲಭ ಅಲ್ವಾ. ಕೇವಲ ಒಂದು 40 ನಿಮಿಷದಲ್ಲಿ ನಿಮಗೆ ಈ ರೆಸಿಪಿ, ಈ ಊಟ ರೆಡಿ ಆಗಿಬಿಡುತ್ತೆ. ಸೊ ನೀವು ಕೂಡ ಇದೇ ರೀತಿಯಾಗಿ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಯಾರೆಲ್ಲ ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರುಚಿ ರುಚಿಯಾದ ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye. Take care.